ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸ್ವಯಂ ಪ್ರಭೆಯು ತನ್ನ ಮಹಿಮೆಯಿಂದ ವಾನರರನ್ನು ಬಿಲದಿಂದ ಹೊರಕ್ಕೆ ತಂದುದು, ವಾನರರು ಕಾಲವು ಮೀರಿ ಹೋದುದಕ್ಕೂ ಸೀತೆಯನ್ನು ಕಾಣದುದಕ್ಕೂ ದುಃಖಿಸಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ನಿರ್ದುಷ್ಟವಾದ ನಡತೆಯುಳ್ಳ ಆ ತಪಸ್ವಿನಿಯು ಧರ್ಮ ಪ್ರಧಾನವಾದ ಈ ಶುಭವಾಕ್ಯವನ್ನು ಹೇಳಿದ ಮೇಲೆ ಹನುಮಂತನು ಆಕೆಯನ್ನು ಕುರಿತು, ಎಲೈ ಧರ್ಮಚಾರಿಣಿ, ಈಗ ನಾವೆಲ್ಲರೂ ನಿನ್ನಲ್ಲಿ ಮರೆಬಿದ್ದಿರುವೆವು. ಮಹಾತ್ಮನಾದ ಸುಗ್ರೀವನು ನಮಗೆ ನಿರ್ಣಯಿಸಿದ್ದ ಕಾಲವು ಈ ಬಿಲದಲ್ಲಿಯೇ ಕಳೆದು ಹೋಯಿತು. ಈ ಬಿಲವನ್ನು ಬಿಟ್ಟು ಹೊರಗೆ ಹೋಗುವುದಕ್ಕೂ ದಾರಿ ತೋರದೆ ತತ್ತರಿಸುತ್ತಿರುವೆವು. ಹೇಗಾದರೂ ನೀನು ನಮ್ಮನ್ನು ಈ ಭಯಂಕರವಾದ ಬಿಲದಿಂದ ಹೊರಕ್ಕೆ ಬಿಟ್ಟು ಕಾಪಾಡಬೇಕು. ನಾವು ಈಗ ನಮ್ಮ ರಾಜನಾದ ಸುಗ್ರೀವನ ಆಜ್ಞೆಯನ್ನು ಮೀರಿದಂತಾಯಿತು. ಅವನು ಈ ಆಜ್ಞೆಯನ್ನು ಮೀರಿದವರಿಗೆ ನಿಜವಾಗಿ ಮರಣದಂಡನೆಯನ್ನೇ ವಿಧಿಸುವಂತೆ ಕ್ರೂರ ಶಾಸನವನ್ನು ವಿಧಿಸಿರುವುದರಿಂದ ಈ ನಮ್ಮೆಲ್ಲರ ಆಯಸ್ಸು ಇಂದಿಗೆ ತೀರಿತೆಂದೇ ಎಣಿಸಬೇಕಾಗಿದೆ. ಸುಗ್ರೀವನ ಭಯದಿಂದ ಕಂದಿ ಕುಂದಿ ಕೊರಗಿದ ನಮ್ಮೆಲ್ಲರನ್ನು ಈಗ ನೀನೇ ರಕ್ಷಿಸಬೇಕು. ನಾವು ಇನ್ನೂ ಮುಂದೆ ನಡೆಸಬೇಕಾದ ದೊಡ್ಡ ಕಾರ್ಯವಿರುವುದು. ನಾವು ಇಲ್ಲಿ ಸಿಕ್ಕಿಬಿದ್ದಿರುವುದರಿಂದ ಯಾವ ಕೆಲಸವನ್ನು ನಡೆಸುವುದಕ್ಕಿಲ್ಲ ಎಂದನು. ಇದನ್ನು ಕೇಳಿ ಆ ತಾಪಸಿಯು ಹನುಮಂತನನ್ನು ನೋಡಿ, ಎಲೈ ವಾನರೋತ್ತಮನೇ, ಈ ಬಿಲವನ್ನು ಪ್ರವೇಶಿಸಿದ ಮೇಲೆ ಪ್ರಾಣದೊಡನೆ ಹಿಂತಿರುಗಿ ಹೋಗುವುದು ಯಾವನಿಗೂ ಸಾಧ್ಯವಿಲ್ಲವೆಂದೇ ನನಗೆ ತೋರುವುದು. ಆದರೂ ನಾನು ಇದುವರೆಗೆ ಎಷ್ಟೋ ನಿಯಮಗಳನ್ನು ಮಾಡಿ ಸಂಪಾದಿಸಿದ ಪುಣ್ಯ ಫಲದಿಂದ ನಿಮ್ಮೆಲ್ಲರನ್ನೂ ಕ್ಷಣ ಮಾತ್ರದಲ್ಲಿ ಈ ಬಿಲದಿಂದ ಹೊರಕ್ಕೆ ತಂದು ಬಿಡುವೆನು. ಆದರೆ ನೀವು ಹೊರಗೆ ಹೋಗಿ ಸೇರುವವರೆಗೂ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡಿರಬೇಕು. ಹಾಗೆ ನೀವು ಕಣ್ಣುಗಳನ್ನು ಮುಚ್ಚಿಕೊಳ್ಳದಿದ್ದರೆ ಹೊರಗೆ ಹೋಗುವುದು ನಿಮಗೆ ಎಷ್ಟು ಮಾತ್ರವೂ ಸಾಧ್ಯವಲ್ಲ ಎಂದಳು. ಇದನ್ನು ಕೇಳಿದೊಡನೆ ವಾನರರಿಗೆ ಮಿತಿಮೀರಿದ ಸಂತೋಷವುಂಟಾಯಿತು. ಆಗಲೇ ಅವರೆಲ್ಲರೂ ತಮ್ಮ ಕಣ್ಣೆವೆಗಳನ್ನು ಮುಚ್ಚಿಕೊಂಡುದಲ್ಲದೆ ತಮ್ಮ ಎರಡು ಕೈಗಳಿಂದಲೂ ಬಲವಾಗಿ ಕಣ್ಣುಗಳನ್ನು ಅಪ್ಪಿ ನಿಂತಿದ್ದರು. ಆಗ ಸ್ವಯಂ ಪ್ರಭೆಯು ಕಣ್ಣು ಮುಚ್ಚಿ ನಿಂತಿರುವ ಆ ಸಮಸ್ತ ವಾನರರನ್ನು ತನ್ನ ತಪೋಮಹಿಮೆಯಿಂದ ಎವೆ ಹಾರುವಷ್ಟರಲ್ಲಿಯೇ ಹೊರಕ್ಕೆ ತಂದು ಬಿಟ್ಟಳು. ವಾನರರೆಲ್ಲರೂ ಆ ಸಂಕಟ ಪ್ರದೇಶದಿಂದ ತಪ್ಪಿಸಿಕೊಂಡು ಬಂದ ಬಂದು ನಿಂತ ಮೇಲೆ ಧರ್ಮಚಾರಿಣಿಯಾದ ತಾಪಸಿಯು ಅವರನ್ನು ಸಮಾಧಾನಪಡಿಸುತ್ತಾ, ಎಲೈ ವಾನರರೇ, ಬಗೆ ಬಗೆಯ ಗಿಡಬಳ್ಳಿಗಳಿಂದ ಶೋಭಿಸುವ ಈ ಪರ್ವತವೇ ವಿಂಧ್ಯವು. ಇದು ಇದೇ ಪ್ರಸ್ರವಣ ಶೈಲವು. ಇದು ಇತ್ತಲಾಗಿ ಮಹೋದಧಿ ಎಂಬ ಸಮುದ್ರವುಂಟು. ನಿಮ್ಮೆಲ್ಲರಿಗೂ ಶುಭವಾಗಲಿ, ನಾನು ಹೋಗಿ ಬರುವೆನು ಎಂದು ಹೇಳಿ ಆ ಸ್ವಯಂ ಪ್ರಭೆಯು ಸಂಪದ್ಯುಕ್ತವಾದ ತನ್ನ ಬಿಲವನ್ನು ಪ್ರವೇಶಿಸಿಬಿಟ್ಟಳು. ಆಮೇಲೆ ಆ ವಾನರರೆಲ್ಲರೂ ಮುಂದೆ ಭಯಂಕರವಾಗಿದ್ದ ಮಹಾಸಮುದ್ರವನ್ನು ಕಂಡರು. ಭಯಂಕರಗಳಾದ ಅಲೆಗಳಿಂದ ತುಂಬಿ ಅಪಾರವಾಗಿ ಮೊರೆಯಿಡುತ್ತಿದ್ದ ಆ ಮಹಾಸಮುದ್ರವನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಮಯನ ಮಾಯೆಯಿಂದ ನಿರ್ಮಿತವಾದ ಆ ಬೆಟ್ಟದ ಗುಹೆಯಲ್ಲಿ ಸಂಚರಿಸುತ್ತಿದ್ದಾಗಲೇ ಈ ವಾನರರಿಗೆ ಸುಗ್ರೀವನು ಹೇಳಿದ್ದ ಒಂದು ತಿಂಗಳ ಕಾಲವು ಮೀರಿ ಹೋಯಿತು. ಈ ವಾನರರ ಮನಸ್ಸಿನಲ್ಲಿ ಭಯವು ಹೆಚ್ಚುತ್ತಾ ಬಂದಿತು. ಇವರೆಲ್ಲರೂ ಪುಷ್ಪಿತಗಳಾದ ಗಿಡಗಳುಳ್ಳ ಆ ವಿಂಧ್ಯ ಪರ್ವತದ ನೈಋತ್ಯ ಭಾಗದ ತಪ್ಪಲ ಮೇಲೆ ಒಂದು ಕಡೆಯಲ್ಲಿ ಒಟ್ಟಾಗಿ ಸೇರಿ ಕುಳಿತು ಚಿಂತಿಸುತ್ತಿದ್ದರು. ಮುಂದೆ ವಸಂತ ಋತುವಿನಲ್ಲಿ ಫಲಿಸತಕ್ಕ ಮಾವು ಮೊದಲಾದ ಮರಗಳೆಲ್ಲವೂ ಫಲಪುಷ್ಪಗಳ ಭಾರದಿಂದ ಬಗ್ಗಿ ನೂರಾರು ಕೊನೆಗಳಿಂದ ಉಲ್ಲಾಸ ಹೊಂದಿರುವುದನ್ನು ನೋಡಿದರು. ಆಗಲೇ ವಸಂತಕಾಲವು ಪ್ರಾಪ್ತವಾದುದನ್ನು ನೋಡಿ ಇವರ ಮನಸ್ಸಿನಲ್ಲಿ ಭಯವು ಮಿತಿಮೀರಿ ಹೋಯಿತು. ಇಷ್ಟು ಕಾಲವು ಕಳೆದು ಹೋದ ಮೇಲೆ ಸುಗ್ರೀವನಿಂದ ನಮಗೆ ಮರಣ ಶಿಕ್ಷೆಯೇ ನಿಜವೆಂದು ನಿಶ್ಚಯಿಸಿಕೊಂಡವರಾಗಿ ಒಬ್ಬರಿಗೊಬ್ಬರು ವಿಚಾರ ಮಾಡುತ್ತಾ, ಓಹೋ, ಆಗಲೇ ಶಿಶಿರ ಋತುವು ಕಳೆದು ವಸಂತವು ಪ್ರಾಪ್ತವಾಯಿತು. ಇಲ್ಲಿ ಸಾಮಾನ್ಯವಾಗಿ ಮಾವು ತಾನು ಹಣ್ಣು ಬಿಡುವ ಬಹಳ ಮುನ್ ಮೊದಲೇ, ಅಂದರೆ ಬಹುತೇಕ ಮಾರ್ಗಶಿರ ಮಾಸದಲ್ಲಿಯೇ ಅದು ಹೂ ಬಿಡುವುದರಿಂದ ಇನ್ನೇನು ವಸಂತ ಕಾಲವು ಸಮೀಪಿಸುತ್ತಿದ್ದರೂ ವಸಂತ ಕಾಲವೇ ಪ್ರಾಪ್ತವಾಯಿತೆಂಬ ಭ್ರಮೆಯಲ್ಲಿ ವಾನರ ಸೈನ್ಯ ಮುಳುಗಿರುವುದು ಹೊರತು ಇನ್ನೂ ವಸಂತ ಮಾಸವು ಪ್ರಾಪ್ತವಾಗಿರುವುದಿಲ್ಲ. ಓಹೋ, ಆಗಲೇ ಶಿಶಿರ ಋತುವು ಕಳೆದು ವಸಂತವು ಪ್ರಾಪ್ತವಾಯಿತು. ನಾವು ರಾಜಾಜ್ಞೆಯನ್ನು ಮೀರಿದಂತಾಯಿತು. ಇನ್ನು ನಮ್ಮ ಗತಿಯೇನು ಎಂದು ಹೇಳುತ್ತಾ ತಮ್ಮ ಉದ್ದೇಶಗಳೆಲ್ಲವೂ ಕೆಟ್ಟು ಹೋದುದಕ್ಕಾಗಿ ಭಯಪಟ್ಟು ಹಾಗೆಯೇ ಆ ಭಯದಿಂದ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದರು. ಆಗ ಸಿಂಹದಂತೆಯೂ ವೃಷಭದಂತೆಯೂ ಉಬ್ಬಿದ ಹೆಗಲುಗಳ ಹೆಗಲುಳ್ಳವನಾಗಿಯೂ ಉದ್ದವಾಗಿ ದುಂಡಾಗಿರುವ ಭುಜಗಳುಳ್ಳವನಾಗಿಯೂ ಮಹಾಪ್ರಾಜ್ಞನಾಗಿಯೂ ಇದ್ದ ಯುವರಾಜನಾದ ಅಂಗದನು ಅಲ್ಲಿ ವಯೋವೃದ್ಧರಾಗಿಯೂ ಶಿಷ್ಟರಾಗಿಯೂ ಇರುವ ಅನೇ ಕೆಲವು ವಾನರ ಪ್ರಮುಖರನ್ನು ನೋಡಿ ಮೃದು ವಾಕ್ಯಗಳಿಂದ ಅವರನ್ನು ಮನ್ನಿಸಿ ಸಮಾಧಾನಪಡಿಸುತ್ತಾ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ವಾನರರೇ, ಕಪಿರಾಜನಾದ ಸುಗ್ರೀವನ ಆಜ್ಞೆಯಿಂದಲೇ ನಾವೆಲ್ಲರೂ ಹೊರಟು ಬಂದೆವಷ್ಟೇ. ನಾವು ಬಿಲದಲ್ಲಿದ್ದಾಗಲೇ ಕಾಲದ ಗಡುವು ತೀರಿಹೋಯಿತು. ಇದು ನಿಮಗೆ ತಿಳಿಯದುದಲ್ಲ. ನಾವು ಅಶ್ವಯುಜ ಮಾಸವು ಮೊದಲುಗೊಂಡು ಕಾಲನಿರ್ಣಯದಿಂದ ಆಯಾ ಕಾರ್ಯಗಳಿಗೆ ನಿಯಮಿಸಲ್ಪಟ್ಟಿರುವೆವು.
ಸುಗ್ರೀವನು ತನ್ನ ಬಾಯಿಯಿಂದಲೇ ನಮಗೆ ಪ್ರತ್ಯಕ್ಷವಾಗಿ ನಿರ್ಣಯಿಸಿ ಹೇಳಿದ ಕಾಲವು ಕಳೆದು ಹೋಯಿತು. ಇನ್ನು ಮುಂದೆ ನಾವು ಮಾಡಬೇಕಾದುದೇನು? ಚೆನ್ನಾಗಿ ವಿಮರ್ಶಿಸಿ ನೋಡಿರಿ. ನೀವೆಲ್ಲರೂ ಸುಗ್ರೀವನ ನಂಬಿಕೆಗೆ ಪಾತ್ರರಾದವರು, ನೀತಿ ಮಾರ್ಗವನ್ನು ಚೆನ್ನಾಗಿ ತಿಳಿದವರು, ಸ್ವಾಮಿಯಾದ ಆ ಸುಗ್ರೀವನ ಹಿತದಲ್ಲಿಯೇ ಆಸಕ್ತಿಯುಳ್ಳವರು. ಯಾವ ಕಾರ್ಯಗಳಲ್ಲಿಯೂ ನೀವು ಸಮರ್ಥರು. ಕಾರ್ಯ ಸಾಧನೆಯಲ್ಲಿ ನಿಮಗೆ ಸಾಟಿಯಾದವರು ಬೇರೊಬ್ಬರೂ ಇಲ್ಲವು. ನಿಮ್ಮ ಪೌರುಷವು ಸಮಸ್ತ ದಿಕ್ಕುಗಳಲ್ಲಿಯೂ ಸುಪ್ರಸಿದ್ಧವಾದುದು. ಸುಗ್ರೀವಾಜ್ಞೆಯಿಂದಲೇ ನೀವೆಲ್ಲರೂ ನನ್ನನ್ನು ಮುಂದಿಟ್ಟುಕೊಂಡು ಹೊರಟು ಬಂದಿರುವಿರಿ. ನಾವು ಬಂದ ಕಾರ್ಯವು ಕೈಗೂಡಲಿಲ್ಲ, ಕಾಲವು ಮೀರಿ ಹೋಯಿತು. ಇನ್ನು ನಾವು ಇಲ್ಲಿಯೇ ಸಾಯಬೇಕಾದುದೇ ಹೊರತು ಬೇರೆ ದಾರಿಯಿಲ್ಲ. ಇದರಲ್ಲಿ ಸಂದೇಹವೇ ಇಲ್ಲ. ವಾನರ ರಾಜನಾದ ಸುಗ್ರೀವನ ಶಾಸನವನ್ನೇ ಮೀರಿದ ಮೇಲೆ ನಾವು ಸುಖದಿಂದ ಇರುವುದೆಂದರೇನು? ಸುಗ್ರೀವನು ತಾನಾಗಿಯೇ ನಿಯಮಿಸಿಕೊಟ್ಟ ಕಾಲವನ್ನು ಮೀರಿ ಮಹಾಪರಾಧಿಗಳಾದ ಈ ನಮ್ಮೆಲ್ಲರಿಗೂ ಈಗ ಪ್ರಾಯೋಪವೇಶವೇ, ಅಂದರೆ ಅನ್ನ ನೀರು ಬಿಟ್ಟು ಸಾಯುವ ತನಕವೂ ಕಾಯುವುದು, ಪ್ರಾಯೋಪವೇಶವೇ ಯುಕ್ತವು. ಸುಗ್ರೀವನು ಸಹಜವಾಗಿಯೇ ತೀಕ್ಷ್ಣ ಸ್ವಭಾವವುಳ್ಳವನು. ಇದರ ಮೇಲೆ ರಾಮನ ಕಾರ್ಯದಲ್ಲಿಯೂ ಆತುರವುಳ್ಳವನಾಗಿರುವನು. ಅವನು ಪ್ರಭುವಾಗಿಯೂ ಇರುವನು. ನಾವು ಈ ಮಹಾಪರಾಧವನ್ನು ಮಾಡಿ ಅವನ ಮುಂದೆ ಹೋಗಿ ನಿಂತರೆ ನಮ್ಮೆಲ್ಲರನ್ನೂ ಅವನು ದಂಡಿಸುವನೇ ಹೊರತು ಒಬ್ಬನನ್ನಾದರೂ ಮನ್ನಿಸಲಾರನು. ನಾವು ಕಾಲವನ್ನು ಮೀರಿದವರಾದರೂ ಸೀತಾವೃತ್ತಾಂತವನ್ನಾದರೂ ತಿಳಿದಿದ್ದರೆ ಅವನ ಮನ್ನಣೆಯನ್ನು ಪಡೆಯಬಹುದಾಗಿತ್ತು. ಈ ಎರಡು ವಿಷಯಗಳಲ್ಲಿಯೂ ನಾವು ತಪ್ಪಿ ನಡೆದವರಾದುದರಿಂದ ಸುಗ್ರೀವನು ನಮ್ಮನ್ನು ಕೊಂದೇ ಬಿಡುವನು. ಆದುದರಿಂದ ಈಗ ನಮ್ಮೆಲ್ಲರಿಗೂ ಪ್ರಾಯೋಪವೇಶವೇ ಯುಕ್ತವಾದುದು. ನಾವು ನಮ್ಮ ಹೆಂಡಿರು ಮಕ್ಕಳನ್ನು, ನಮ್ಮ ಮನೆಗಳನ್ನು, ನಮ್ಮ ಸಮಸ್ತ ಧನವನ್ನು ಗಮನಕ್ಕೆ ತಾರದೆ ಇಲ್ಲಿಯೇ ಸಾಯುವುದೇ ಮೇಲು. ನಾವು ಇಲ್ಲಿಂದ ಹಿಂತಿರುಗಿ ಹೋದರು ಸುಗ್ರೀವನು ಚಿತ್ರವಧೆಯನ್ನು ಮಾಡಿ ಹಿಂಸಿಸಿ ನಮ್ಮೆಲ್ಲರನ್ನು ಕೊಲ್ಲದೆ ಬಿಡನು. ಅದಕ್ಕಿಂತಲೂ ನಾವು ಇಲ್ಲಿಯೇ ಪ್ರಾಯೋಪವೇಶದಿಂದ ಮರಣವನ್ನು ಹೊಂದುವುದೇ ಉತ್ತಮವು. ಎಲೈ ವಾನರರೇ, ಸುಗ್ರೀವನು ನನ್ನಲ್ಲಿ ವಿಶೇಷ ಪ್ರೀತಿಯಿಂದ ನನಗೆ ಯೌವರಾಜ್ಯ ಪಟ್ಟವನ್ನು ಕೊಟ್ಟಿರುವಾಗ ಈಗ ತನ್ನ ಕೈಯಿಂದಲೇ ನನ್ನನ್ನು ಕೊಲ್ಲಲಾರನು ಎಂದು ಎಣಿಸಬೇಡಿರಿ. ನನಗೆ ಯೌವರಾಜ್ಯ ಪಟ್ಟವನ್ನು ಕೊಟ್ಟವನು ಸುಗ್ರೀವನಲ್ಲ. ಸಮಸ್ತ ಭೂತಗಳಿಗೂ ಹಿತವನ್ನು ಕೋರತಕ್ಕ ಮಹಾತ್ಮನಾದ ಶ್ರೀರಾಮನೇ ನನಗೆ ಈ ಯುವರಾಜ್ಯವನ್ನು ಕೊಡಿಸಿದನೇ ಹೊರತು ಬೇರೆಯಲ್ಲ. ಇದರ ಮೇಲೆ ನಾನು ವಾಲಿಯ ಮಗನಾದುದರಿಂದ ಸುಗ್ರೀವನು ಮೊದಲಿಂದಲೇ ನನ್ನಲ್ಲಿ ದಾಯಾದಿ ದ್ವೇಷವನ್ನು ಇಟ್ಟಿರುವನು. ಈಗ ಇದೂ ಒಂದು ನೆಪವು ಸಿಕ್ಕಿರುವಾಗ ಸುಮ್ಮನೆ ಬಿಡುವನೇ?
ಕ್ರೂರ ದಂಡನೆಯನ್ನು ವಿಧಿಸಿ ಮೊದಲು ನನ್ನನ್ನೇ ಕೊಂದು ಬಿಡುವನು. ನಾನು ಇಲ್ಲಿಂದ ಕಿಷ್ಕಿಂಧೆಗೆ ಹೋಗಿ ಅಲ್ಲಿ ಸುಗ್ರೀವನ ಕೈಯಿಂದ ಸತ್ತರೆ ಅಲ್ಲಿರತಕ್ಕ ನನ್ನ ಸ್ನೇಹಿತರೆಲ್ಲರೂ ಸಹಿಸಲಾರದ ಸಂಕಟದಿಂದ ದುಃಖಿಸುವರು. ಹಾಗೆ ಮಾಡುವುದರಿಂದ ನನಗೆ ಬಂದ ಪ್ರಯೋಜನವೇನು? ಇದು ಸಮುದ್ರ ತೀರವಾಗಿ ಪುಣ್ಯಸ್ಥಳವಾಗಿರುವುದು. ಇಲ್ಲಿಯೇ ಪ್ರಾಯೋಪವೇಶವನ್ನು ಹೊಂದಿ ಪ್ರಾಣವನ್ನು ಬಿಡುವೆನು ಎಂದನು. ಇದನ್ನು ಕೇಳಿ ಆ ವಾನರರು ದೈನ್ಯದಿಂದ ಆ ಅಂಗದನ ಮಾತನ್ನು ಅನುಮೋದಿಸುತ್ತಾ, ಹೌದು, ಸುಗ್ರೀವನೇನೋ ಸಹಜವಾಗಿಯೇ ಕ್ರೂರನು. ರಾಮನು ಸೀತೆಯನ್ನು ಕಾಣಬೇಕೆಂಬ ಆತುರದಿಂದ ಇರುವವನು. ನಾವು ಸುಗ್ರೀವನು ನಿಯಮಿಸಿದ್ದ ಸುಗ್ರೀವನು ನಿಯಮಿಸಿದ್ದ ಕಾಲವನ್ನು ಮೀರಿದೆವಲ್ಲದೆ ಸೀತೆಯನ್ನು ಕಂಡುಹಿಡಿಯದೆ ಹಿಂತಿರುಗಿ ಬಂದುದನ್ನು ಕಂಡರೆ ರಾಮನ ಪ್ರೀತಿಗಾಗಿಯಾದರೂ ನಮ್ಮನ್ನು ಕೊಲ್ಲದೆ ಬಿಡನು. ಇದರಲ್ಲಿ ಸಂದೇಹವೇ ಇಲ್ಲ. ಇದರ ಮೇಲೆ ತಪ್ಪು ಮಾಡಿದವರು ಪ್ರಭುವಿನ ಕಣ್ಣಿಗೆ ಬೀಳಲೇಬಾರದು. ನಾವು ಸೀತೆಯನ್ನು ಹುಡುಕಿ ಅವಳ ವೃತ್ತಾಂತವನ್ನು ತಿಳಿದುಕೊಂಡ ಮೇಲೆಯೇ ಸುಗ್ರೀವರಾಜನ ಮುಂದೆ ನಿಲ್ಲಬೇಕು. ಹಾಗಿಲ್ಲದೆ ಇಲ್ಲಿಯೇ ಪ್ರಾಣವನ್ನು ಬಿಟ್ಟು ಯಮರಾಜನ ಮುಂದೆ ನಿಲ್ಲಬೇಕು ಎಂದರು. ಹೀಗೆ ಭಯಾರ್ತರಾದ ವಾನರರು ಹೇಳಿದ ಮಾತನ್ನು ಕೇಳಿ ತಾರನೆಂಬ ಕಪಿಯೂಥಪನು ಅವರನ್ನು ನೋಡಿ, ಎಲೈ ಕಪಿವೀರರೇ, ಹೀಗೇಕೆ ದುಃಖಿಸಿ ಭಯಪಡುವಿರಿ? ನನಗೆ ಬೇರೊಂದು ಉಪಾಯವೂ ತೋರುವುದು. ನಿಮಗೆ ಸಮ್ಮತವಾಗಿದ್ದರೆ ನಾವೆಲ್ಲರೂ ಈ ಬಿಲದಲ್ಲಿ ಪ್ರವೇಶಿಸಿ ಅಲ್ಲಿಯೇ ಇದ್ದು ಬಿಡುವೆವು. ಇದು ಮಾಯಾ ನಿರ್ಮಿತವಾದುದರಿಂದ ಬೇರೊಬ್ಬರಿಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಮತ್ತೆ ಇಲ್ಲಿ ಫಲಮೂಲಾದಿಗಳು, ಪಾನ ದ್ರವ್ಯಗಳು, ಇತರ ಭೋಜ್ಯ ವಸ್ತುಗಳು ಸಮೃದ್ಧವಾಗಿರುವವು. ಇಲ್ಲಿ ನಾವು ಸುಖವಾಗಿ ಬದುಕಿಯೇ ಇರಬಹುದಲ್ಲವೇ? ಇಲ್ಲಿ ರಾಮನಿಂದಾಗಲಿ ಸುಗ್ರೀವನಿಂದಾಗಲಿ ಕೊನೆಗೆ ದೇವೇಂದ್ರನಿಂದಾಗಲಿ ಎಷ್ಟು ಮಾತ್ರವೂ ಭಯವಿಲ್ಲ ಎಂದನು. ಹೀಗೆ ತಾರನು ಅಂಗದನ ಮತಕ್ಕೂ ಅನುಕೂಲವಾಗುವಂತೆ ಹೇಳಿದುದನ್ನು ಕೇಳಿ ವಾನರರೆಲ್ಲರೂ ಸಂತುಷ್ಟರಾಗಿ, ಹೇಗೆ ಮಾಡಿದರೆ ನಮಗೆ ಹಿಂಸೆಯು ತಪ್ಪುವುದೋ ಹಾಗೆ ಶೀಘ್ರದಲ್ಲಿಯೇ ನಡೆಸಿದರೆ ಸಾಕು ಎಂದರು. ಇಲ್ಲಿಗೆ ಐವತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.